ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to VLS truckvlogs. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ನೈಟ್ ಬಂದು ತರಬಿದ್ದಿಲ್ಲ, ಇವಾಗ ಎದ್ದೀವಿ. ಇವಾಗ ಏನಪ್ಪ, ಈ ಗಾಡಿ ಹೋಗಿ ಎಂಟ್ರಿ ಮಾಡ್ಸ್ಕೊಂಬರೋಣ. ಅಲ್ಲಿ ಎಂಟ್ರಿ ಮಾಡಿಸ್ಕೊಂಬಂದು ಹಂಗೆ ಇಲ್ಲಿ ಒಂದು ನಾಷ್ಟ ಐತಿ ಹೋಟೆಲ್, ಇಲ್ಲೇ ನಾಷ್ಟ ಮಾಡ್ಕೊಂಬರಕ್ಕೆ ಹೋಗೋಣ ಬನ್ನಿ. ನಾಷ್ಟ ಎಲ್ಲ ಮಾಡ್ಕೊಂಬಂದು ಗಾಡಿ ಪಾಯಿಂಟಿಗೆ ಹಚ್ಚಿ ನೋಡಿಲ್ಲ. ಇವಾಗ ಜಸ್ಟ್ ಮಾಡ್ಕೊಂಬಂದೆ ಅರ್ಜೆಂಟಾಗಿ. ಇವರು ಕರಿಯಾಕತ್ತಿದ್ರು, ಹಂಗೆ ಅವಸರ ಬಸರ ನಾಷ್ಟ ಮಾಡ್ಕೊಂಡು ಬಂದೆ. ನಮಗೇನಪ್ಪ ಅಂದ್ರೆ ಅರ್ಜೆಂಟಾಗಿ ಮೇನ್ ಆಗಿರೋದು ಗಾಡಿ ಖಾಲಿ ಮಾಡೋದು. ಸ್ವಲ್ಪ ಊಟ ಲೇಟ್ ಆದರೂ ನಡಿತೈತಿ, ನಾಷ್ಟ ಲೇಟ್ ಆದರೂ ನಡಿತೈತಿ, ಗಾಡಿ ಮಾತ್ರ ಬೇಗ ಖಾಲಿ ಆಗ್ಬೇಕು. ಆದಷ್ಟು ಬೇಗ ಖಾಲಿ ಮಾಡಿದ್ರೆ ಮಧ್ಯಾಹ್ನ ಮಧ್ಯಾಹ್ನ ಹೊಸಕೋಟೆಗೆ ಹೋಗ್ಬಿಡಕ್ಕೆ ಬರ್ತೈತಿ. ಇಲ್ಲಿದ್ರೆ ಹೊಸಕೋಟೆ ಒಂದು ಐತಲ್ಲ ಲೋಡಿಂಗ್ ಮಾಡೋಕೆ.
ಗಾಡಿ ಎಲ್ಲ ಖಾಲಿ ಮಾಡಿಕೊಂಡು ಸೀದಾ ಇವಾಗ ಹೊರಗಡೆ ಬಂದೀನಿ. ಇವಾಗ ಏನಪ್ಪ ಅಂದ್ರೆ ಇಲ್ಲಿದ್ರ ಹೊಸಕೋಟೆ ಹೋಗ್ಬೇಕು ಇವಾಗ ಗಾಡಿ ಕೆಲಸ ಮಾಡೋಕೆ. ಇಲ್ಲೊಂದು ಕಡೆ ಗ್ಯಾರೇಜ್ ಕಡೆ ಕೇಳಿದೆ, ಇಲ್ಲಿಗೆ ನಮ್ಗೆ ರೇಟ್ ಹೊಂದಲಿಲ್ಲ. ಹಾಗಾಗಿ ಇಲ್ಲಿಂದ ಸೀದಾ ಹೊಸಕೋಟೆ ಹೋಗು ಅಂತ ಹೇಳಿದ್ರು. ಸೀದಾ ಹೊಸಕೋಟೆ ಹೋಗೋಣ ಇವಾಗ. ಅಲ್ಲೇ ಹೋಗಿ ಕೆಲಸ ಮಾಡಿಸಿದ್ರಾತು. ಪಾಠ ಗೀಟ ಸಿಕ್ಕರೆ ಚಲೋ, ಸಿಗಲಿಲ್ಲ ಅಂದ್ರೆ ಏನು ಮಾಡೋಕೆ ಬರಂಗಿಲ್ಲ. ಬರ್ರಿ ಇವಾಗ ಸೀದಾ ಹೊಸಕೋಟೆ ಹೋಗೋಣಂತ. ಹೊಸಕೋಟೆ ಬಂದ್ವಿ ಇವಾಗ. ಹೊಸಕೋಟೆ ಬಂದು ಮೇಸ್ತ್ರಿಯರಿಗೆ ಭೇಟಿಯಾಗಿ ತೋರಿಸಿದೆ ಗಾಡಿ ಪಾಠ ಸಟ್ಟ ಎಲ್ಲ ಕೆಲಸ. ಅವ್ರೇನಂದ್ರು, ಪಾಠ ಸಿಗೋದು ಡೌಟ್ ರೀ ನಿಮ್ದು, ಇಲ್ಲೇ ಸಿಕ್ಕರೆ ಹಾಕ್ತೀವಿ, ಸಿಗ್ಲಿಕ್ಕಂದ್ರೆ ನೀವೇ ತರಿಸ್ಬೇಕಂತ ಹೇಳಿದ್ರು. ನೋಡೋಣ ಏನು ಮಾಡ್ಬೇಕಂತ ಅದ ಹುಡ್ಕ್ಯಾಡಕತ್ತೀವಿ, ಏನಾಗುತ್ತೆ ಆಗಲಿ. ಅಲ್ಲಿ ತನಕ ಇಲ್ಲೇ ಇರುತ್ತೆ. ಇವತ್ತೇನು ಡೌಟ್ ಹಾಕೋದು, ನನಗೆ ಅನ್ಸಿದ ಮಟ್ಟಿಗೆ ಕೆಲಸ ಆಗೋದು ಡೌಟ್.
ಇಲ್ಲಿ ಪಾಠ ಸಿಕ್ಕರು ಕಾಸ್ಟ್ಲಿ ಇತ್ತು, 5,500 ರೂಪಾಯಿ ಅಂತ ಹೇಳಿದ್ರು ಪಾಠ ಸಟ್ಟಿಗೆ, ಒಂದು ಪೇಟಿಗೆ. ಹಂಗಾಗಿ ಹಾಕಿಸ್ಲಿಲ್ಲ, ನಮ್ಮ ಕಡೆ ಅಲ್ಲೇ ಕಮ್ಮಿ ಸಿಗುತ್ತಲ್ಲ ಅದಕ್ಕೋಸ್ಕರ. ಇವಾಗ ಎಮರ್ಜೆನ್ಸಿ ಕ್ಲ್ಯಾಂಪ್ ಕೇಳಿದ್ವಿ, ಎಮರ್ಜೆನ್ಸಿ ಕ್ಲ್ಯಾಂಪ್ ಎಲ್ಲಿ ಸಿಗಲಿಲ್ಲ. ಇವಾಗ ಅವರು ಪಾಠ ಕಟ್ ಕಳಿಸ್ತೀನಿ ಅಂತ ಹೇಳ್ಯಾರ ಮಂಗಳೂರಾಗಿದ್ರೆ, ನಾಳೆ ಬರುತ್ತೆ ಬೆಳಗ್ಗೆ. ಇವಾಗ ಅಲ್ಲಿ ಗ್ಯಾರೇಜ್ ಹತ್ರ ಕೇಳಿದೆ, ಗಾಡಿ ಇಲ್ಲಿ ಸೇಫ್ಟಿ ಇರಲ್ಲ, ನಾ ಏನೋ ಕಳ್ತನ ಆಕ್ಕವು, ನೀವು ಯಾವ್ದ್ರ ಬಂಕ್ನಾಗ ಹಚ್ಚಿರಿ ಅಂದ್ರೆ. ಹಂಗಾಗಿ ಬೇಡಪ್ಪ, ನಮ್ಮ ಕಂಪ್ನಿ ಗೇಟಿಗೆ ಹೋದ್ರೆ ಆಯ್ತು ಅಂತ ನಾ ಸೀದಾ ನಾ ಅಲ್ಲಿ ಕಂಪ್ನಿ ಗೇಟಿಗೆ ಹೊಂಟೀನಿ. ಹಂಗೆ ಎಂಟ್ರಿ ಮಾಡಿಸ್ದಂಗೆ ಆಗತ್ತಾ, ಅಲ್ಲೇ ಆರಾಮ್ ಮಲ್ಕೊಂಡ್ರೆ ಆಯ್ತಂತ ಸೀದಾ ಹೋಗ್ತಾ ಇದ್ದೀನಿ. ಫ್ಯಾಕ್ಟ್ರಿ ಗೇಟಿಗೆ ಬಂದೀವಿ ಇವಾಗ. ಇವಾಗ ಎಂಟ್ರಿ ಮಾಡಿಸ್ಬರೋಣ ಗಾಡಿ ನಂಬರ್ನ.
ಗಾಡಿ ನಂಬರ್ ಎಂಟ್ರಿ ಮಾಡಿಸಿದೆ. ಅವ್ರೇನು ಹೇಳಿದ್ರಪ್ಪ ಅಂದರೆ, ನಾಳೆ ಲೋಡಿಂಗ್ ಆಗುತ್ತೆ, ಇವತ್ತು ಲೋಡಿಂಗ್ ಆಗೋಲ್ಲ, ಆರ್ಡ್ರ್ ಇಲ್ಲ ಇವತ್ತು ಅಂತ ಹೇಳಿದ್ರು. ಹಾಗಾಗಿ ಸೀದಾ ಹೋಟೆಲಿಗೆ ಬಂದೀನಿ. ಇವಾಗ ಊಟ ಮಾಡ್ಕೊಂಡು ಹೋಗ್ಬೇಕಂತ ಸೀದಾ ಊಟ ಮಾಡ್ಕೊಂಡು ಹೋಗೋಣಂತ ಸೀದಾ ಗಾಡಿ ಕಡೆ.
ಇವಾಗ ಟೈಮ್ ನೋಡಿದ್ರೆ 9:30 ಆಯ್ತು. ಏನಿಲ್ಲ, ಬನ್ನಿ ಹೋಗು ಊಟ ಗೀಟ ಮಾಡ್ಕೊಂಬರೋಣ. ಊಟ ಗೀಟ ಮಾಡ್ಕೊಂಬಂದು ಆರಾಮ್ ಮಲ್ಕೊಳೋಣ.
ರಾತ್ರಿ ಊಟ ಗೀಟ ಮಾಡ್ಕೊಂಡು ಅಲ್ಲೇ ಬಂದು ಮಲ್ಕೊಂಡಿದ್ದೆ. ಇವಾಗ 5 ಗಂಟೆ ಆಯಿತು. ಇವಾಗ ಎದ್ದು ಬಂದೀನಿ. ನಮ್ದೊಂದು ಬೆಂಚ್ ಗಾಡಿ ಬಂದಿತ್ತು. ಆ ಬೆಂಚ್ ಗಾಡಿ ಒಳಗೆ ಪಾಠ ಇಟ್ಟು ಕಳಿಸಿದ್ರು. ತೊಗೊಂಡಿ ನೋಡಿ ಇಲ್ಲಿ ಪಾಠ, ಸೆಂಟ್ರ್ ಬೋಲ್ಟು, ಬುಷ್ ಎಲ್ಲ ಕಟ್ ಕಳಿಸಿದ್ರು ಅವ್ರು. ಇವಾಗ ಜಸ್ಟ್ ಇಲ್ಲೇ ನನಗೆ ತರಿಬಿ ಕೊಟ್ಟು ಹೋದರು. ನಾ ಇವಾಗ ವಾಪಸ್ ಎಲ್ಲಿ ಹೋಗ್ತೀನಪ್ಪ ಅಂದ್ರೆ ಕಂಪ್ನಿ ಗೇಟಿಗೆ ಹೋಗಲ್ಲ, ವಾಪಸ್ ಇಲ್ಲೇ ನಿನ್ನೆ ಹೋಗಿದ್ವಲ್ಲ ಗ್ಯಾರೇಜಿಗೆ, ಅದೇ ಗ್ಯಾರೇಜಿಗೆ ಹೋಗಿ ಮಲ್ಕೊಂಡು ಇವಾಗ ಅಲ್ಲೇ ರೆಸ್ಟ್ ಮಾಡೋದು ಒಂದು ತಾಸು. ಇವಾಗ ಒಂದೊಂದು ತಾಸನ್ನೇ ಬೆಳಕರಿತೈತಿ. ಬೆಳಗ್ಗೆ ಎದ್ದು ಕೆಲಸ ಗಿಲ್ಸ ಮಾಡಿಸ್ಕೊಂಡು ಲೋಡಿಂಗ್ ಮಾಡಕ್ಕೆ ಹೋಗ್ಬೇಕು.
The next day.
Hi ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾಡಿ ತೊಗೊಂಬಂದು ಗ್ಯಾರೇಜಲ್ಲಿ ನಿಲ್ಸಿನಿ. ಮೇಸ್ತ್ರಿ ಏನೋ ಬಂದಿಲ್ಲ, ಬಂದ ಮೇಲೆ ಕೆಲಸ ಮಾಡಿಸ್ಬೇಕು. ಇವಾಗ ಹೋಗಿ ನಾಷ್ಟ ಎಲ್ಲ ಮಾಡ್ಕೊಂಡು ಬರೋಣ.
ಇವತ್ತು ಬೆಳಗ್ಗೆ ಮಾತ್ರ ಪಲಾವ್ ವಡ ಫಸ್ಟ್ ಕ್ಲಾಸ್ ಸಿಕ್ಕೈತೆ. ತಿನ್ಕೊಂಡು ಸೀದಾ ಹೋಗೋಣಂತ.
ಇವಾಗೆಲ್ಲ ಮೇಸ್ತ್ರಿಯವ್ರು ಬಂದಾರ, ಗಾಡಿ ತೊಗೊಂಬಂದು ಟೈರೆಲ್ಲ ಬಿಚ್ಚಿವಿ, ಪಾಠ ಕಟ್ ಕಳ್ಸ್ಯಾರ ಮಂಗಳೂರಿಗೆ ಇದ ಪಾಠ. ಇವಾಗ ಯಾವ ಥರ ಕಟ್ಟಾಗಿದೆಪ್ಪ ನೋಡಿ ನಮ್ಮ ಗಾಡಿ. ಇಲ್ಲೇ ಕಟ್ಟಾಗತ್ತೆ ಜಾಸ್ತಿ, ಇದು ಸಪೋರ್ಟ್ ಇರುತ್ತಾ, ಇಲ್ಲಿ ಕಟ್ಟಾಗಲ್ಲ. ಸೆಂಟ್ರ್ ಬೋಲ್ಟ್ ಹತ್ರ ಕಟ್ಟಾಗಲ್ಲ, ಸ್ವಲ್ಪ ಮುಂದ್ಗಡೆ. ಲೋಡ್ ಗಾಡಿ ಎಲ್ಲ ಮ್ಯಾಗ ಇದ್ದಿತ್ತು, ಇವಾಗ ತಳಗೆ ಬಂದೈತಿ. ಪಾಠ ಎಲ್ಲ ಹಾಕಿದ್ರು, ಇದೇ ನೋಡಿ ಕಟ್ಟಾಗಿದ್ದು. ಈ ಥರ ಹಾಕಿರೋ ಹೊಸ ಪಾಠ ಇದು, JVS ಕಂಪ್ನಿದು ಇದು. ಬಟ್ ಅವ್ರ ಟೈರ್ ಹಾಕೊಂಡು ಲೋಡಿಗೆ ಹೋಗ್ಬೇಕಿನ್ನ. ನಮ್ಮ ಗಾಡಿದೆಲ್ಲ ಕೆಲಸ ಆಗೈತಿ ಇವಾಗ. ಇವಾಗ ಏನಪ್ಪ ಅಂದ್ರೆ ಹೋಗ್ಬೇಕು ಲೋಡಿಂಗ್ ಮಾಡಕ್ಕೆ. ಈ ಹಿಂದ್ಗಡೆ ಗಾಡಿ ನಿಂತಿದ್ದಲ್ಲ, ಈ ಗಾಡಿದು ಪಾಠ ಸೆಟ್ ಕಟ್ಟಾಗೈತೆ ಅಂತ ಗಾಡಿ ಹಿಂದೆ ಅಡ್ಡ ರಿವರ್ಸ್ ಹಚ್ಚಾರ. ನಮಗೆ ಗಾಡಿ ಹೋಗಕ್ಕೆ ಜಾಗ ಇಲ್ಲ ಇವಾಗ. ಈ ಗಾಡಿ ಹಚ್ಚಾರ, ಈ ಗಾಡಿ ಬ್ಯಾಟ್ರಿ ಡೌನ್ ಆಗೈತೆ ಅಂತ ಈ ಗಾಡಿನ ಹಿಂದಕ್ಕೆ ಮುಂದಕ್ಕೆ ಹೋಗಲ್ಲ. ಇವರು ಮೇಸ್ತ್ರಿಯವರು ಏನು ತಲೆ ಹುಷಾರಿರ್ಬೇಕು ನೋಡಿ. ಈ ಥರ ಗಾಡಿ ಹಚ್ಚಿಬಿಟ್ರ ಕೆಲಸ ಮಾಡಿ ಮಾಡ್ಲಾರಂಗೆ ಇವ್ರದ್ದು ಎಲ್ಲ ವೇಸ್ಟೇಜ್ ನಮ್ಮ ಕೆಲಸ. ನೋಡಿ ಇಲ್ಲಿ ಯಾವ ಎರಡು ಗಾಡಿ ನಿಂತವು ಎಲ್ಲ ಇವೇನು ಎತ್ತಾಗೂ ಮಿಸ್ಕಂಗಿಲ್ಲ ಇವು. ಗಾಡಿ ಹೆಂಗೆ ತೆಗಿಬೇಕು ನಾವು, ಹತ್ತಿಸ್ಬೇಕಾದ್ರೆ ವಿಚಾರ ಮಾಡಂಗಿಲ್ಲ ಇವರು. ತಮ್ಮದೊಂದು ಕೆಲಸ ಒಂದು ಆದ್ರೆ ಮುಗಿಯೈತಿ. ಈಗ ಹೇಳಿದೆಲ್ಲ ಬಿಚ್ಚಿದ್ದಾರೆ, ಇವಾಗ ಹಿಂದಕ್ಕೆ ಹೋಗಲ್ಲ ಮುಂದಕ್ಕೆ ಹೋಗಲ್ಲ ಇದು. ಗಾಡಿ ಎಲ್ಲ ಪಾಠ ಹಾಕ್ಸ್ಕೊಂಡು ಸೀದಾ ಇಲ್ಲಿ ಬಂದೀವಿ. ಇವಾಗ ಸ್ವಲ್ಪ ಗ್ರೀಸ್ ಮಾಡಿಸ್ಕೊಂಡು ಹವಾ ಎಲ್ಲ ಚೆಕ್ ಮಾಡಿಸ್ಕೊಂಡು ಹೋಗ್ಬೇಕು ಲೋಡಿಗೆ. 2 ಗಂಟೆ ಆಗಿ ಟೈಮ್ ಇವಾಗ. ಅರ್ಜೆಂಟ್ ಬಾ ಅನ್ನತ್ರ, ಅದ್ರಾಗ ಒಂದು ಲೋಡಾಗಿ ಲೇಟಾಗಿ ಬರ್ಬೋದು, ಅದ್ರ ಸಂಬಂಧ ಅಡ್ವಾನ್ಸ್ ಗ್ರೀಸ್ ಮಾಡಿಸ್ತಾ ಇದೀನಿ ಇವಾಗ. ಗ್ರೀಸ್ ಎಲ್ಲ ಮಾಡಿಸ್ಕೊಂಡು ಕಂಪ್ನಿಗೆ ಬಂದೀನಿ ಇವಾಗ. ಇವಾಗ ಏನಪ್ಪ ಅಂದ್ರೆ ಹೋಗಿ ಎಂಟ್ರಿ ಮಾಡಿಸ್ಬೇಕು, ಏನಂತಾರ ಗೊತ್ತಿಲ್ಲ. ಬೈದ್ರು ಬೈಬೋದು, ಎಷ್ಟೊತ್ತನ ಏನು ಹೇಳೋದು ನೀವು ಏನು ಮಾಡೋದು ಅಂತಂತಂದು. ಇವಾಗ ಏನಪ್ಪ ಅಂದ್ರೆ ಹೋಗಿ ಚೆಕ್ ಮಾಡಿಸಿದೆ, ಅಂದರೆ ಹೇಳಿದೆ.
ಏನಂದ್ರಪ್ಪ ಅಂದ್ರೆ ಏನಂದಿಲ್ಲ, ಬಟ್ ಅವರು ಆಯ್ತಪ್ಪ ಅರ್ಧ ತಾಸು ಬಿಟ್ಟು ಕರಿತೀನಿ ಬರಕತ್ರಿ, ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊ ಅಂತ ಹೇಳಿದ್ರೆ ನಾ ಗಾಡಿನೂ ಕ್ಲೀನ್ ಮಾಡಬೇಕು, ಹೊಟ್ಟೆ ಬೇರೆ ಹಸ್ತಿದೆ, ಏನೋ ತಿನ್ಕೊಂಬರೋಣ ಅಂತ ಇಲ್ಲೇ ಹೋಟೆಲ್ ಐತಿ. ಇಲ್ಲೊಂದು ಹೋಟೆಲ್ ಐತೆ, ಅದು ಬಂದೇ ಐತೆ, ಯಾವಾಗ ನೋಡಿದ್ರು ಬಂದೇ ಐತೆ ಅದು, ಯಾಕೆ ಚಲೋನೂ ಆಗ್ತಾ ಇಲ್ಲ. ಇವಾಗ ಇಲ್ಲೊಂದಿದೆ, ಹೋಗಿ ಏನಾರು ರೈಸ್ ಸಾಂಬಾರು ತಿನ್ಕೊಂಡು ಬರೋಣ. ಗಾಡಿ ಎಲ್ಲ ಪಾಯಿಂಟಿಗೆ ಹಚ್ಚಿದ್ವಿ. ಇವಾಗ ರಿವರ್ಸ್ ನಮ್ಮ ಸಬ್ಸ್ಕ್ರೈಬರ್ ಬಂದ ನೋಡಿ ಇಲ್ಲಿ, ಇವ್ರದ್ದು ದೋಸ್ತ್ ಗಾಡಿ ಇದೆ, ಇಲ್ಲೇ ಹೊರಗಡೆ ಇದ್ರು ಹಂಗೆ ಮೀಟ್ ಆದ್ರೆ ಅವರೇ ಬಂದಿದ್ರು. ಇವಾಗ ಬನ್ನಿ ಹೊರಗಡೆ ಹೋಗಿ ಚಾ ಕುಡ್ಕೊಂಡ್ ಬರೋಣ, ಅವ್ರು ನಾವು ಕೂಡಿಕೊಂಡು ಗಾಡಿ ಅಂತೂ ಲೋಡ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ ದೋಸ್ತ್ layland ಗಾಡಿ, Bada dost ಇದೆ.
ಬಡ ದೋಸ್ತ.
ಇದೇ ಲಾಸ್ಟ್, ಇದಕ್ಕೆ ದೊಡ್ಡದಿದೆ.
ಇಲ್ಲ, ಇದೆಲ್ಲ ಅಷ್ಟೇ. I4.
ಹಾಂ ಹಾಂ,
ಇದಕ್ಕೆ ಕೆಳಗಡೆ I3, I2 ಎಲ್ಲ ಬರುತ್ತೆ. ನಮ್ದು ಡೈಮಂಡ್ ನಿಮ್ಮ ಥರ
ಹೌದಾ? ಡೈಮಂಡ್ ಬೋರ್ಡಿಯಾ?
ಅಣ್ಣ.
ಹಾಂ ಹಾಂ, ಚೆನ್ನಾಗಿದೆ ಗಾಡಿ, ಮೈಲೇಜ್ ಎಲ್ಲ.
ಪರವಾಗಿಲ್ಲ, ನಂದು ಹೈವೇಲೆಲ್ಲ ಬರುತ್ತೆ.
ಹ್ಞೂ,
ಏನೋ ತೂಕ ಜಾಸ್ತಿ ಹೊಡೆದಿಲ್ಲ ಅಂದ್ರೆ ಒಂದು 12ರಿಂದ 13 ಬರುತ್ತೆ.
ಹೌದಾ?
ಓವರ್ಲೋಡ್ ಹೊಡೆದ್ರೆ 8, 9 ಎಲ್ಲ ಎಳಿಯುತ್ತೆ.
ಇವಾಗ ಟೀ ಎಲ್ಲ ಕುಡ್ಕೊಂಡು ಬನ್ನಿ, ನಾವು ಹೋಗೋಣ ಮಾತಾಡ್ಕೊಂತ ಇವ್ರ ದೋಸ್ತ್ ಗಾಡಿ ಸ್ವಲ್ಪ ನೋಡೋಣ ಅಂತ. Bada dost ಗಾಡಿ, ಇದ್ರಾಗ ಆ್ಯಡ್ ಬ್ಲೂ ಏನು ಹಾಕಂಗಿಲ್ಲ ಇವರು.
ಇಲ್ಲ ಅಣ್ಣ, DF urea ಇಲ್ಲ.
DF ಅಲ್ಲ, DF. ಹಾಂ, ಇವರೇ ಇಲ್ಲ.
ಫೇಸ್ 1 ಗಾಡಿ, BS6 face 1 ಗಾಡಿ. ಮೂರ್ದಿದೆ
BS6ನಾಗ ಫೇಸ್ 1 ಗಾಡಿ ಇದೆ. ಎಲ್ಲ ಫೆಸಿಲಿಟಿ ಎಲ್ಲ ಅನುಕೂಲ ಇದೆಯಲ್ಲ.
ಮಾಡ್ರಿ, ಚೆನ್ನಾಗೈತೆ. ಹಾಂ, ಇದೆ. ಇದ್ರಲ್ಲಿ AC ಮಾಡ್ಲು ಐತೆ, ನೆಕ್ಸ್ಟ್ ಮಾಡ್ಲದು. ಇದು LS ಅಂತ ಬೇಸ್ ಮಾಡ್ಲು.
ಚಾವಿ ಏನ್ ಮಾಡ್ತಾ ಇದ್ರೆ ನೋಡಿ, ಎಷ್ಟು ಲೈಟಿಂಗ್ ಎಲ್ಲ ಡೆಕೋರೇಷನ್ ಡಿಫ್ರೆಂಟ್ ಕೊಟ್ಟಿದ್ದಾನೆ. BS6 ಎಲ್ಲ, ಹಂಗಾಗಿ ಜಾಸ್ತಿ ಇಂಪ್ರೂವ್ಮೆಂಟ್ ಡಿಸ್ಪ್ಲೇ ಎಲ್ಲ. DF ಒಂದಿಲ್ಲ ಅಷ್ಟೇ.
ಹಾಂ,
ಹ್ಞೂ, ನೋಡಕ್ಕೆಲ್ಲ ಗಾಡಿ ಕುಂದ್ರಕ್ಕೆಲ್ಲ ಈ ಭಾರಿ ಅನುಕೂಲ ಐತಿ, ಆರಾಮಾಗಿ ಡ್ರೈವಿಂಗ್ ಮಾಡೋಕೆ.
ಹಾಂ, ಆರಾಮಾಗೈತೆ ಅಣ್ಣ. layland ಅಲ್ವಾ ಅಣ್ಣ? layland ಎಲ್ಲ ಆರಾಮ್ ಗಾಡಿಗಳೇ.
ಹ್ಞೂ,
ಸಿಂಗಲ್ ಮೋಟ್ರ್ ಮಾಡುತ್ತೆ.
ಸ್ವಂತ ಇವರೇ ಸಿಂಗಲ್ ಗಾಡಿ ಮಾಡ್ಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಆರಾಮಾಗಿದ್ದಾರೆ ಅವರು. ಆದರೆ ಇವರು ಜಾಸ್ತಿ ಲಾಂಗ್ ಎಲ್ಲ ಹೋಗಂಗಿಲ್ಲ, ಇಲ್ಲಿ ಲೋಕಲ್ ಸಿಗುತ್ತೆ ಅಂತಂತಂದು. ಬಾಡಿಗೆದೊಂದು ಸಮಸ್ಯೆ, ಇವಾಗ ಏನು ಮಾಡೋಕೆ ಬರಂಗಿಲ್ಲ. ಕೆಲವೊಂದು ಟೈಮ್ನಲ್ಲಿ ಹಂಗೆ ಏನೋ ಮಾಡ್ಬೇಕಂತ ಮಾಡ್ತಾ ಇರ್ತೀವಿ, ಕೆಲವೊಂದು ಟೈಮ್ನಾಗ ಕೈ ಕೊಡ್ತಾ ಇರ್ತಾವೆ.
ನಮ್ದು ಇದ್ರೆ
ಫ್ರೆಂಡ್ಸ್, ಇವಾಗ ನಮ್ಮ ಗಾಡಿ ಲೋಡಿಂಗ್ ಅರ್ಧ ಆಗೈತಿ, ಇನ್ನು ಅರ್ಧ ನಿಂತೈತಿ. ಒಂದು 4 ಟನ್ ಮೆಟಲ್ ಶಾರ್ಟೇಜ್ ಐತಿ. ನಮ್ಮ ಸಬ್ಸ್ಕ್ರೈಬರ್ ಕೂಡ ಕುಂತ್ಕೊಂಡು ಮಾತಾಡತ್ತಿದ್ವಿ, ಇಷ್ಟೊಂದು ಕಷ್ಟ ಸುಖ ಎಲ್ಲ ಮಾತಾಡಿದ್ವಿ. ಸೊ ಗಾಡಿ ದಂಧ ಹೆಂಗಿರ್ತೈತಿ ಹೆಂಗಿರಂಗಿಲ್ಲ, ಸಣ್ಣ ಗಾಡಿನೂ ಮೂಮೆಂಟ್ಸ್ ಎಲ್ಲ ಕೇಳ್ತಾ ಇದ್ವಿ. ಸೊ ಅವರೆಲ್ಲ ಅವ್ರಿಗೆ ತಿಳಿದ ಮಟ್ಟಿಗೆಲ್ಲ ಚೆನ್ನಾಗಿ ಹೇಳಿದ್ರೆ, ನಾವು ನಮ್ಮ ತಿಳಿದ ಮಟ್ಟಿಗೆಲ್ಲ ಹೇಳಿದ್ವಿ. ಇವಾಗ ಅವರು ಓಡ್ತಾ ಇದ್ದಾರೆ. ಲೋಡಿಂಗ್ ಕೇಳಿದ್ರೆ ಏನು ಸಿಗ್ತೈತೋ ಇಲ್ಲ ಗೊತ್ತಿಲ್ಲ. ಸಿಗುತ್ತಾನ ಲೋಡಿಂಗ್?
ನೋಡ್ಬೇಕಣ್ಣ, KR ಪುರಂಗೆ ಹೋಗಿ ನೋಡ್ತೀನಿ ಅಲ್ಲಿ.
ಹಾಂ, ಅವ್ರು ಹೋಗ್ತಾರೆ. ನಾವು 8 ಗಂಟೆಗೆ ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಇನ್ನೂ ಸ್ವಲ್ಪ ಕಮ್ಮಿ ಐತಿ, ಇನ್ನೊಂದು 4 ಟನ್ ಅಷ್ಟೇ ಕಮ್ಮಿ ಐತಿ. 8 ಗಂಟೆ ಮೇಲೆ ಲೋಡ್ ಆಗುತ್ತೆ. ಅವಾಗ 8 ಗಂಟೆ ಮೇಲೆ ನಾವು ಹೊರಡ್ಬೇಕು. ಆಯ್ತಾ, ನಾ ಹೋಗಿ ಬಾ, ಆಲ್ the best.
ಅಣ್ಣ, ಅಣ್ಣಂದು channel subscribe, like ಮರಿಬೇಡ್ರಿ ದಯವಿಟ್ಟು. ಬರ್ತೀನಣ್ಣ.
ಆಯ್ತು, ಹೋಗಿ ಬಾ.
ಬರ್ತೀನಿ.
ಇವಾಗ ಏನಪ್ಪ ಅಂದ್ರೆ ಗಾಡಿ ಲೋಡೆಲ್ಲ ಆಯಿತು, ಬಿಲ್ಲೆಲ್ಲ ಕೊಟ್ರು. ಟೈಮ್ ನೋಡಿದ್ರೆ 10:30 ಆಯಿತು. ಸೊ ಒಂದೊಂದು ಟೈಮ್ನಾಗ ಬೇಗ ಆಗುತ್ತೆ, ಒಂದೊಂದು ಟೈಮ್ನಾಗ ಲೇಟ್ ಆಗುತ್ತೆ. ಬರ್ರಿ, ಇಲ್ಲಿಂದ ಹೊರಡೋಣ ಸೀದಾ ಡೀಸೆಲ್ ಹಾಕ್ಸಕ್ಕೆ. ಇವಾಗ ಎಲ್ಲಿದೀವಪ್ಪ ಅಂದ್ರೆ ಇದು ಹೊಸೂರು ಟು ದಾಬಸ್ಪೇಟೆ ರೋಡ್, ಇದು ಬ್ರಿಡ್ಜ್. ನಾವು ಆ ಕಡೆಯಿಂದ ಬಂದೀವಿ, ಇಲ್ಲೇ ಗಾಡಿ ಸೈಡ್ ಹಾಕಿವಿ. ಏನಪ್ಪ ಅಂದ್ರೆ ಇವಾಗ ಟೈಮ್ 11 ಗಂಟೆ ಆಗಿದ್ದ ಕಾರಣಕ್ಕೋಸ್ಕರ ಇಲ್ಲೇ ಒಂದು ಮಿನಿ ಕ್ಯಾಂಟೀನ್ ಐತಿ, ಇಲ್ಲೇ ಹೋಗಿ ಊಟ ಮಾಡ್ಕೊಂಡು ಬರೋಣ. ಏನೋ ತಿನ್ಕೊಂಡು ಇಲ್ಲಿಂದ ಬಿಟ್ಬಿಟ್ರೆ ಸೀದಾ ನೆಲಮಂಗಲ ಮುಟ್ಬೇಕಾದ್ರೆ 2 ಅವರ್ ಬೇಕು ನಮ್ಗೆ.
ರೈಸ್ ಬಾತ್ ತಿನ್ಕೊಂಡು ಹೋಗ್ಬೇಕು ಇವಾಗ. ಇದೇ ರೈಸ್ ಚೆನ್ನಾಗಿದೆ, ರೈಸ್ ಎಲ್ಲ.
ಊಟ ಎಲ್ಲ ಮಾಡ್ಕೊಂಡು ಇವಾಗ ಹೊಂಟಿವಿ. ಮುಂದೆ ಏನಪ್ಪ ಅಂದ್ರೆ ಡೀಸೆಲ್ ಒಂದು ಹಾಕ್ಸ್ಬೇಕು. ಬರ್ರಿ, ಡೀಸೆಲ್ ಹಾಕ್ಸೊಂದು ಸಣ್ಣ ಹೋಗೋಣ. ಜಾಗಿ ಕೆಂಪ ಏಕ್ ಪ್ಲೇಟ್ ರಖೋ ಬಸ್.
ಇವಾಗ ಡೀಸೆಲ್ ಎಲ್ಲ ಹಾಕ್ಕೊಂಡೆ ಸೀದಾ ಹೋಗ್ತಾ ಇದೀವಿ. ಇಲ್ಲಿ ಬಿಟ್ಟರೆ ಸೀದಾ ನೈಟ್ ಎಲ್ಲ ಜಾಸ್ತಿ ಟ್ರಾಫಿಕ್ ಇರಲ್ಲ, ಬೇಗ ಹೋಗಿಬಿಡ್ತೀವಿ ಹೊರಗಡೆ. ಇಲ್ಲಿ ಬಿಟ್ಟರೆ ನೆಲಮಂಗಲ ಸ್ಟಾಪ್ ನಮ್ಮದು, ಸೀದಾ ನೆಲಮಂಗಲ ಟೋಲ್ ಐತಲ್ಲ ಅಲ್ಲಿಗೆ. ಬರ್ರಿ ಹೋಗೋಣಂತ ಇಲ್ಲಿದ್ರೆ.
ನೆಲಮಂಗಲ ಟೋಲ್ ಬಂದ್ವಿ. ಇವಾಗ ಒಂದು ತಾಸ್ನಾಗ ಬಂದು ರೀಚ್ ಆದ್ವಿ. ಇವಾಗ ಇಲ್ಲೇ ಚಹಾ ಕುಡ್ಕೊಂಡು ಆರಾಮಾಗಿ ಜರ್ನಿ ಮಾಡೋಣ ಅಂತ. 4:30 ಆಯ್ತು, ಗಾಡಿ ಸೈಡ್ ಹಾಕೋಣ, ನಿದ್ದೆ ಬರತ್ತ ಸಿಕ್ಕಾಪಟ್ಟಿ. ಇಲ್ಲಿ ಹಿಂದ್ಗಡೆ ಒಂದು ಬೊಲೋರೋ ಗಾಡಿ ಪಲ್ಟಿ ಆಗಿತ್ತು. ಆ ಪಲ್ಟಿ ಆಗಿದ್ದು ನೋಡಿ ಬೇಡಪ್ಪ, ನಾವು ಗಾಡಿ ಸೈಡ್ ಹಾಕೊಂಡು ನಿದ್ದೆ ಒಂದು ಬರತೈತಿ. ಇವಾಗ ಮಲ್ಕೊಂಡು ಒಂದು 2 ತಾಸು ಮತ್ತೆ ಎದ್ದು ಹೋಗೋಣ ಅಂತ. ಇನ್ನು ಹಾಸನ ಒಂದು 40 ಕಿಲೋಮೀಟ್ರ್ ಐತೆ ಅಷ್ಟೇ.
ಬೆಳಗ್ಗೆ 8 ಗಂಟೆಗೆ ಎದ್ದೀನಿ. 8 ಗಂಟೆಗೆ ಎದ್ದಿದ್ದು ಲೇಟ್ ಆಯಿತು, ಹಾಗಾಗಿ ಇವಾಗ ಚಹಾ ಕುಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬರೀ ಇಲ್ಲಿ ಬಿಟ್ಟರೆ ಸೀದಾ ಹೋಗ್ತಾ ಇರೋದು ಇವಾಗ. ರಾತ್ರಿ ನಿದ್ದೆ ಮಾಡಿದ್ರೆ ಆಗಲಿ ನಾನ್ ಸ್ಟಾಪ್ ಗಾಡಿ ಹೊಡಿಬೇಕು ನಾವು ಇವಾಗ.
ಸಕಲೇಶ್ವರ ಘಾಟ್ ಎಂಟ್ರೆನ್ಸ್ ಬಂದ್ವಿ. ಇವಾಗ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಹಾಗೆ ಚಹಾ ಕುಡ್ದು ಹೋಗ್ಬೇಕಂತ ತರ್ಬಿದ್ವಿ. ಚಹಾ ಎಲ್ಲ ಕುಡ್ದಾಯ್ತು. ಬನ್ನಿ, ಟೈರ್ ಎಲ್ಲ ಓಕೆ ಅದಾವು. ಸಣ್ಣಗ ಘಾಟ್ ಎಂಟ್ರೆನ್ಸ್ ಹೋಗೋಣ ಅಂತ ಮತ್ತೆ ಅಲ್ಲಿ ಹೋಗಿ ಚೆಕ್ ಮಾಡಿ ಹೋಗ್ತಾ ಇರೋಣ ಅಂತ. ಇವತ್ತು ಖಾಲಿ ಮಾಡ್ಬೇಕು ಒಟ್ಟು ಹೋಗಿ ಗಾಡಿ. ಗುಂಡೆ ಚೆಕ್ ಪೋಸ್ಟು ಇನ್ನೊಂದು 2 ಕಿಲೋಮೀಟರ್ ಇರ್ಬೋದು. ಬಟ್ ಇಲ್ಲೇನಪ್ಪ ಫುಲ್ ಜಾಮ್ ಆಗಿದೆ, ಬಹುಶಃ ಏನಾದರೂ ಆಗಿರ್ಬೋದು, ಅದಕ್ಕೆ ಬ್ಲಾಕ್ ಮಾಡಿದ್ದಾರೆ. ಅದ್ರ ಸಂಬಂಧ ನಾನು ಗಾಡಿ ತರ್ಬಿನಿ. ಇವಾಗ ಎಲ್ಲರೂ ತರ್ಬ್ಯಾರ, ನಾನು ತರ್ಬಿನಿ. ಬಟ್ ಆ ಕಡೆ ಸೈಡಿಂದ ಯಾವ ಗಾಡಿ ಬರ್ತಾ ಇಲ್ಲ. ಆ ಕಡೆ ಸೈಡಿಂದ ಗಾಡಿ ಬರ್ತಾಯಿದ್ರೆ ಜಾಮ್ ಎಲ್ಲ ಕುಲ್ಲ ಆದಂಗೆ. ಬಹುಶಃ ಯಾವ್ದಾರು ಗಾಡಿ ಏನಾರು ಆಕ್ಸಿಡೆಂಟ್ ಆಗಿ ಪಲ್ಟಿ ಏನಾರು ಆಗಿರ್ಬೋದು, ತೆಗಿತಾ ಇರ್ಬೋದು, ಅದಕ್ಕೋಸ್ಕರ ಬ್ಲಾಕ್ ಮಾಡಿರ್ತಾರಲ್ಲ. ಸದ್ಯ ಅಂತೂ ಇವಾಗ ಜಾಮ್ ಎಲ್ಲ ಕುಲ್ಲ ಆಯ್ತು. ಹೊಂಟಿವಿ ದಬಾಸಿ.
ಎಲ್ಲಿ ಎದ್ರ ಸಂಬಂಧ ಜಾಮ್ ಆಗಿತ್ತು ಅನ್ನೋದು ಗೊತ್ತಿಲ್ಲ, ಈಗ ಹೋಗಿದ್ಮೇಲೆ ಗೊತ್ತಾಗುತ್ತಾ. ಅದೇ ಗಾಡಿದೇ ಏನೋ ಸಮಸ್ಯೆ ಆಗಿರ್ತೈತಿ, ಕ್ರೈನಿಂದ ತೆಗಿತಾ ಇರ್ತಾರಲ್ಲ, ಅದ್ರ ಸಂಬಂಧ ಏನಾರು ಜಾಮ್. ಇಲ್ಲೇ ಆಗಿದೆ ಹಿಂದ್ಗಡೆ, ಬಟ್ ಆ ಕಡೆ ಗಾಡಿ ಬಿಡ್ತಾ ಇದಾರೆ, ಈ ಕಡೆ ಗಾಡಿ ಇನ್ನೂ ಬಿಡ್ತಾ ಇಲ್ಲ. ಇಲ್ಲಿ ಬಂದು ನಿಂತ್ವಿ, ಅರ್ಧ ಕಿಲೋಮೀಟರ್ ಬಂದ್ವಿ, ಇಲ್ಲಿ ಮತ್ತೆ ಸೈಡ್ ಹಾಕ್ಸಿದ್ರು ಗಾಡಿ. ಅದು ಗಾಡಿ ಏನೋ ಪಲ್ಟಿ ಆಗಿದೆ ಅಂತ ಅಲ್ಲಿ ಬರ್ತಾ ಇದ್ದಲ್ಲ, ಅಲ್ಲೇ ಗಾಡಿ ಆಗಿದ್ದು ಅವ್ರದ್ದು. ನಮ್ಮ ಕಡೆ ಬಿಟ್ರೆ ನಾವು ಹೋಗೋಣ ಇವಾಗ. ಯಾವ ಥರ ಪಲ್ಟಿ ಇದಪ್ಪ, ಯಾವ ಗಾಡಿ? ಸೊ VRL ಗಾಡಿಯಾ? ಓ, ಬ್ರೇಕ್ ಫೇಲ್ ಆಗಿದ್ದಂಗೆ ಇದು VRL ಗಾಡಿ. ಅದು ರೋಡ್ನಾಗ ಬಿದ್ದಿದ್ದಂಗೆ ಐತಿ ಅದು. VRL ಗಾಡಿ ಬಾಡಿ ನೋಡಿ ಇನ್ನೂ ಗಟ್ಟಿನೇ ಐತಿ, ತಳಗ ಏನು ಮಾಲ್ ಡ್ಯಾಮೇಜ್ ಏನಾಗಿಲ್ಲ. ಬ್ರೇಕ್ ಫಾಲ್ಟಿ ಆಗೈತೆ ಅಷ್ಟು, ಬ್ರೇಕ್ ಫೇಲ್ ಆಗೈತಿ. ಬಹುಶಃ ರೋಡಲ್ಲಿ ಬಿದ್ದಿತ್ತು ನಡ್ಬರಕ, ಅದು ತೆಗೆದು ಸೈಡ್ ಮಾಡ್ಯಾರ. ಒಂದು ಸೈಡ್ ಗಾಡಿ ಎಲ್ಲ ಹೋಗ್ಬೇಕಲ್ಲ, ಇಲ್ಲಾಂದ್ರೆ ಫುಲ್ ಎಲ್ಲ ಅದನ್ನ ಸ್ಟಡಿ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ. ಎಲ್ಲ ಲೋಡ್ ಗಾಡಿ ಎಲ್ಲ ಇದೆ. ಎಲ್ಲ ಬಸ್ ಇಲ್ಲೇ ಗಾಡ್ ತಳಗ ಸಿಗಾಕೊಂಡ ನೋಡಿ. ಇಲ್ಲೆಲ್ಲ ಬೆಂಗಳೂರಿಗೆ ಹೋಗೋ ಬಸ್ ಎಲ್ಲ ಇಲ್ಲೇ ಅರ್ಧಕ್ಕರ್ಧ ಇಲ್ಲೇ ಅದಾವ. ಗಾಡಿದು ಖಾಲಿ ಮಾಡೋದು ಕಟಾಗಡಿ ಅಂದ್ರೆ ಕಟಾಗಂಟಿ ಟೈಮ್ ಇದೆ. 2 ಗಂಟೆ ಆಗಿತ್ತು, 4 ಗಂಟೆ ಅಂತಲೇ ಅಲ್ಲಿ ಹೋಗಿ ಮುಟ್ಬೇಕಂತ ಪಾಯಿಂಟಿಗೆ. ಇನ್ನೂ ಎಷ್ಟೈತಿ? 60 ಕಿಲೋಮೀಟರ್, 60 ಕಿಲೋಮೀಟ್ರ್ ಹೋಗ್ಬೇಕು ನಾನು, 2 ಅವರ್ ಟೈಮಿಂಗ್. ಆದ್ರೆ ಈ ರೋಡು, ಈ ಟ್ರಾಫಿಕ್ಕು, ಈ ಸಿಗ್ನಲ್, ಈ ಕಚ್ಚಾ ರೋಡು ಭಯಂಕರ ಟೈಮ್ ಆಯ್ತು. ಕಟಾಂಗಡಿ ಟೈಮಿಂಗ್ ಲೇಟ್ ಆದ್ರೆ ಅಲ್ಲಿ ಬಂದ್ರೊಳಗೆ ಖಾಲಿ ಆಗಂಗಿಲ್ಲ. 6 ಗಂಟೆ ಬಂದರ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ಒಂದು 2 ಅವರ್ ಮುಂಚೆ ಹೋದ್ರೆ ಏನೋ ಖಾಲಿ ಮಾಡ್ಬೋದು ಭಾಷೆಗೆ. ಏನು ಮಾಡೋದಪ್ಪ ಅಂತ ಗೊತ್ತನೇ ಆಗ್ತಾಯಿಲ್ಲ. ನಾನೊಂದು ಮಲ್ಕೊಂಡೆ, ಬೆಳಗ್ಗೆ ನೋಡಿದ್ರೆ ಆ ಟ್ರಾಫಿಕ್ ಅಲ್ಲಿ ಘಾಟ್ನಾಗ ನೋಡಿದ್ರೆ ಜಾಮ್ ಆಯ್ತು. ಇದು ನಮ್ಮ ಟೈಮ್ ಒಂದು ನಾನು ಇಷ್ಟ್ಯಾಕೆ ಅವಸರ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ನಾನು ರಜೆ ಮಾಡ್ಕೊಂಡು ಊರಿಗೆ ಹೋಗೋದೈತೆ, ರಜೆ ಐತಿ ಇವಾಗ ನಂದು. ಊರಲ್ಲಿ ಜಾತ್ರೆ ಇದೆ, ಜಾತ್ರೆಗೋಸ್ಕರ ರಜೆ ಮಾಡ್ಕೊಂಡು ಹೋಗ್ಬೇಕಂತ ಬರ್ತಾ ಇದ್ದೀನಿ. ಅದಕ್ಕೆ ಈ ಟ್ರಿಪ್ ಇಷ್ಟು ಕಾಡ್ತಾ ಇದೆ ಇದು.
ಬಂದರ್ ಮಾರ್ಕೆಟಿಗೆ ಬಂದ್ವಿ ಫೈನಲ್ ಆಗಿ. ಇವಾಗ ಕರೆಕ್ಟ್ ಟೈಮ್ 4 ಗಂಟೆಗೆ ಬಂದು ರೀಚ್ ಆಗಿ ನೋಡ್ರಿ. ಇನ್ನೂ 5 ನಿಮಿಷ ಕಮ್ಮಿನೇ ಇತ್ತು. ಬಂದು ಹೋಗಿ ಬಿಲ್ ಕೊಟ್ಕೊಳ್ ಕಳ್ಸಿನಿ. ಈಗ ಟೈಮಿಂಗ್ ಅಂದ್ರೆ ಟೈಮಿಂಗ್, ಬೆಂಚ್ ಟೈಮಿಂಗ್. ಗಾಡಿ ಖಾಲಿ ಮಾಡಕ್ಕೆ ಹಚ್ಚಿವಿ ಪಾಯಿಂಟಿಗೆ. ಇಲ್ಲೇ ಹೋಗಿ ಊಟ ಮಾಡ್ಕೊಂಡ್ ಬಂದೆ. ಮೊದಲೇ ಹೊಟ್ಟೆ ಹಸ್ತಿತ್ತು ಸಿಕ್ಕಾಪಟ್ಟೆ. ಏನಪ್ಪ ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿದ್ದಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ. ಹಾಗಾಗಿ ಯಾವಾಗ ಮೊದಲೇ ಪಾಯಿಂಟ್ ಮುಟ್ಟಿದ್ದೆ, ಅನ್ಲೋಡಿಂಗ್ ಪಾಯಿಂಟ್ ಅಂತ ಅಂದ್ಕೊಂಡಿದ್ದೆ. 4 ಗಂಟೆಗೆ ಮುಟ್ಟಿದ ಮೇಲೆ ರಿಲ್ಯಾಕ್ಸ್ ಆಯ್ತು. ಖಾಲಿ ಮಾಡ್ತಾಯಿದ್ದಾರೆ, ಮಾಡಲಿ. ಖಾಲಿ ಮಾಡಿದ್ಮೇಲೆ ನಾವು ರೆಡಿಯಾಗಿ ಊರಿಗೆ ಹೋಗ್ಬೇಕು ಇವತ್ತು ಅನ್ಕೊಳತ್ತೀನಿ. ಏನಾಗುತ್ತೆ ನೋಡಬೇಕು, ಆದಷ್ಟು ಟ್ರೈ ಮಾಡಬೇಕು ಊರಿಗೆ ಹೋಗಕ್ಕೆ. ಫ್ರೆಂಡ್ಸ್, ಇವಾಗ ಗಾಡಿ ಎಲ್ಲ ಖಾಲಿ ಆಯಿತು. ಆದ್ರೆ ಟೈಮ್ ನೋಡಿದ್ರೆ 6:20 ನಿಮಿಷ ಆಯಿತು. ಗೇಟೆಲ್ಲ ಕ್ಲೋಸ್ ಮಾಡ್ಯಾರ. ಇವಾಗ ಎಕ್ಸ್ಟ್ರಾ ಅಮೌಂಟ್ ಕಟ್ಟಿ ಹೋಗ್ಬೇಕು, ಇಲ್ಲಪ್ಪ ಅಂದ್ರೆ ಗಾಡಿ ಇಲ್ಲೇ ಬಿಟ್ಟು ಮನೆಗೆ ಹೋಗ್ಬೇಕು ನಾವು. ಹಂಗೈತೆ ನಮ್ದು ಇಲ್ಲಿ ಟೈಮ್ ಮೂವ್ಮೆಂಟ್ ಹಂಗೈತೆ ಇಲ್ಲಿ. 6 ಗಂಟೆ ಒಳಗೆ ಹೊರಗೆ ಹೋಗ್ಬೇಕು ಗೇಟಿಂದ. 6 ಗಂಟೆ ಮ್ಯಾಗಲೇ ಏನಾರು ಲೇಟ್ ಆದ್ರೆ ಇಲ್ಲೇ ಹೋಗಿ ಗಾಡಿ, ಯಾವ ಗಾಡಿನೂ ಇಲ್ಲ ನೋಡು. ಇಲ್ಲಿ ಇರೋ ಗಾಡಿ ಎಲ್ಲ ಇಲ್ಲೇ ಇರೋದು. ಗೇಟ್ ತೆಗ್ಸಾಕತ್ತೀವಿ ನೋಡಿ ಇಲ್ಲಿ ಫ್ರೆಂಡ್ಸ್. ಇವಾಗ ಇದು 6 ಗಂಟೆಗೆ ಕ್ಲೋಸ್ ಆಗುತ್ತಾ, ನಿಮ್ಮ 7:30 ಆಗೈತೆ. ನಾವು ಎಕ್ಸ್ಟ್ರಾ ಇವ್ರಿಗೆ ಅಮೌಂಟ್ ಕೊಟ್ಟು ತೆಗಿಸ್ಬೇಕು. ಎಮರ್ಜೆನ್ಸಿ ಏನೋ ಒಂದು ಟೈಮ್ನ್ಯಾಗ ಇಲ್ಲಿ ಗಾಡಿ ಬಿಟ್ಟು ಹೋಗ್ಬೋದಿತ್ತು. ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಅನ್ನೋ ಗೊತ್ತಾಗಲ್ಲ. ನಾವು ಅಲ್ಲಿರೋರು, ಇಲ್ಲಿ ಏನೇ ತುಡುಗಾದ್ರೆ ಸಮಸ್ಯೆ. ಅದಕ್ಕೋಸ್ಕರ ಹೋದ್ರು ಅಲ್ಲಿ ಅಂತಂದು ಲಾಕ್ ತೆಗಿಸಿ ಹೋಗ್ತಾ ಇದ್ದೀವಿ. ಇಡೀ ಮಂಗಳಾದೇವಿನೇ ಸುತ್ತಾಡಕತ್ತೀವಿ, ಗಾಡಿ ತರ್ಬೋದ್ರೆ ಇಲ್ಲಿ ನಾವು. ಎಲ್ಲ ಫುಲ್ ಆಗೈತಲ್ಲ ಹೌಸ್.
ಬೆಳಿಗ್ಗೆ ಫೋನ್
ಆ ಡೌನಲ್ಲಿ ಐತೆ ಮುಂದೆ ಡೌನಲ್ಲಿಗೆ.
ಕೇಳಿ ಏನು ಮಾಡಿ ನೀವು?
ಗಾಡಿ ಅಂತೂ ಸ್ಟಾಪ್ ಮಾಡಿದ್ವಿ ಮಂಗಳಾದೇವಿ ಬಂದು. ಇವಾಗ ಏನಪ್ಪ ಅಂದ್ರೆ ಸೀದಾ ಬ್ಯಾಗೆಲ್ಲ ತೊಗೊಂಡಿನಿ. ಇವತ್ತು ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಎಲ್ಲ ಕ್ಯಾನ್ಸಲ್ ಆಯಿತು ಟೈಮ್ ಲೇಟ್ ಆಗಿದ್ದಕ್ಕೆ. ನಾವು ಇವಾಗಿನ್ನ ಫ್ರೆಶ್ ಅಪ್ ಆಗಿಲ್ಲ, ಆಗಬೇಕು. ಮನೆ ರೂಮಿಗೆ ಹೋಗೋಣ ಇವತ್ತಿದ್ದು, ನಾಳೆ ಹೋದ್ರೆ ಆಯ್ತು ಅಂತ ಅನ್ಕೊಂಡಿನಿ. ಏನು ಮಾಡೋಕೆ ಬರಲ್ಲ, ನಮ್ಗೆ ಯಾವುದು ಅನ್ಕೊಂಡಂಗೆ ಆಗಲ್ಲ. ಎಲ್ಲ ನಾವು ಉಲ್ಟಾ ಇದ್ದಾಗ ನಾವೇನೇ ಮಾಡಿದ್ರು ಎಲ್ಲ ವ್ಯರ್ಥ. ಸೊ ಬನ್ನಿ, ಇವಾಗ ಬ್ಲಾಗ್ ಏನು ಮಾಡೋಣ, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.